ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿಃ. ಸಮಸ್ತ ದೇವತಾ ಗುರುಭ್ಯೋ ನಮಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ನಾಗೇಂದ್ರಾಚಾರ್ಯರು ಬ್ರಹ್ಮಸೂತ್ರದಲ್ಲಿ ಹೇಳಿದ್ದನ್ನು ಕುಯುಕ್ತಿ ಅಂತ ಹೇಳಿದ್ದೀರಿ, ಬ್ರಹ್ಮಸೂತ್ರದ ಪ್ರಮಾಣವನ್ನು ಕೊಡಿ ಅಂತ ಕೇಳಿದ್ದಾರೆ. ಈ ವಿಷಯವನ್ನು ಅವರು ಹೇಳೋದಕ್ಕೆ ಕಾರಣ ಇಷ್ಟೇ, ತೀರ್ಥಪ್ರಬಂಧದ ವಚನವನ್ನು ಪ್ರಮಾಣವಾಗಿ ನಾನು ಕೊಟ್ಟಾಗ ಆಜನ್ಮ ಭೂಮಿ ರಟದೋಖಿಲೇಶು ಅಂತನ್ನುವ ಶ್ಲೋಕದ ವ್ಯಾಖ್ಯಾನದಲ್ಲಿ ನಾರಾಯಣಾಚಾರ್ಯರು ವಾದಿರಾಜಗುರು ಸಾರ್ವಭೌಮರಿಗೆ ಅಬೋಧಾದಿಗಳನ್ನು ಹೇಳಿದ್ದಾರೆ, ಅಜ್ಞಾನಾದಿಗಳನ್ನು ಹೇಳಿದ್ದಾರೆ. ಹೀಗಾಗಿ ವಾದಿರಾಜಗುರು ಸಾರ್ವಭೌಮರು ರುಜುಗಳಲ್ಲ ಅಂತನ್ನುವ ಆಕ್ಷೇಪವನ್ನು ನಾನು ಮುಂದಿಟ್ಟಿದ್ದೆ. ಇದಕ್ಕೆ ಪ್ರತಿಯಾಗಿ ಅವರು 2-3 ವಿಡಿಯೋಗಳನ್ನು ಮಾಡಿದ್ದಾರೆ. ಒಂದರಲ್ಲಿ ಇದೇ ಶ್ಲೋಕದಲ್ಲೇನೆ ಹೇಗಾದರೂ ಮಾಡಿ ಆ ರುಜುತ್ವದ ಬಾಧಕವನ್ನು ಪರಿಹಾರ ಮಾಡಬೇಕು ಅಂತ ನೋಡಿದರು, ಅದು ಸಾಧ್ಯವಾಗಲಿಲ್ಲ. ಅದಾದ ಮೇಲೆ ಮೊದಲನೇ ಶ್ಲೋಕವನ್ನು ಇಟ್ಕೊಂಡು ಹರಿಕ್ಷೀರಾಂಬುದೇ ಸ್ವೈರಂ ಭವಘರ್ಮ ರಿಪೋರ್ಮನಃ ಅಂತನ್ನುವಲ್ಲಿ ಮನಃಶಬ್ದವನ್ನು ಆಡಿದ್ದಾರೆ. ನಾರಾಯಣಾಚಾರ್ಯರು ಅದರ ವ್ಯಾಖ್ಯಾನವನ್ನು ಮಾಡ್ತಾ ಇರಬೇಕಾದ್ರೆ ಅವರು ಕೇವಲ ಅರ್ಧವಾಕ್ಯವನ್ನು ಮಾತ್ರ ಹೇಳ್ತಾರೆ, ಸ್ವಾಂತೋಪಲಕ್ಷಿತ ಸಜ್ಜನಾನ್ ಪ್ರತಿ ಉಪದಿಶತಿ ಅಂತ. ಆದರೆ ಪೂರ್ಣವಾಕ್ಯ ಇಷ್ಟಿದೆ: ಪ್ರಾರಿಪ್ಸಿತ ಅಖಿಲ ಶುಭ ಕಾರ್ಯೇಶು ಶ್ರೀಮನ್ನಾರಾಯಣ ಗುಣಾನುಸ್ಮರಣರೂಪ ಮಂಗಲಂ ಕರ್ತವ್ಯಂ ಮಿತಿ ಸ್ವಾಂತೋಪಲಕ್ಷಿತ ಸಜ್ಜನಾನ್ ಪ್ರತಿ ಉಪದಿಶತಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ಇದಕ್ಕೆ ಅರ್ಥ ಏನು? ಯಾರೇ ಒಬ್ಬ ವ್ಯಕ್ತಿ ಯಾವುದೇ ಒಂದು ಕೆಲಸವನ್ನು, ಶುಭ ಕಾರ್ಯವನ್ನು ಮಾಡಲಿಕ್ಕೆ ಹೊರಟಾಗ ನಾರಾಯಣನ ಗುಣಾನುಸ್ಮರಣ ರೂಪವಾದಂತಹ ಮಂಗಲವನ್ನು ಮಾಡಬೇಕು ಅಂತನ್ನೋದೇನಿದೆ, ಇದು ಎಲ್ಲರಿಗೂ ಸಂಬಂಧಪಡುವಂಥದ್ದು. ಹೀಗಾಗಿ ಇಲ್ಲಿ ಎಲ್ಲ ಸಜ್ಜನರನ್ನು ಉಪಲಕ್ಷಣತೆಯ ತೆಗೆದುಕೊಂಡದ್ದಿದೆ. ಇದರ ಒಪ್ಪಿಗೆ ನಮಗೂ ಕೂಡ ಇದೆ. ನಾರಾಯಣಾಚಾರ್ಯ ಬರೆದಿದ್ದಾರೆ ಅಂದಮೇಲೆ ಅಲ್ಲಿ ನಾವು ವಾದ ಹಾಕೋದು ಪ್ರಶ್ನೆಯೇ ಬರೋದಿಲ್ಲ. ಈಗ ಪ್ರಶ್ನೆ ಬರೋದು ಎಲ್ಲಿ ಅಂತಂದರೆ, ಮೂರನೇ ಶ್ಲೋಕದಲ್ಲಿ ಆಜನ್ಮ ಭೂಮಿ ರಟದೋಖಿಲೇಶು ತೀರ್ಥೇಶು ತದ್ವರ್ಣನ ಭಾರಮೂಢ್ವ ಆಯಾಸಮಸ್ಮನ್ ಮೃದುಮಾನಸಸ್ಯ ವಾಯುರ್ಮೋಹಕ್ರಂತು ಮಧ್ವರೂಪಿ ಅಂತನ್ನುವಲ್ಲಿ ಅಸ್ಮನ್ ಮೃದುಮಾನಸಸ್ಯ ಅನ್ನುವಲ್ಲಿ ಒಂದು ಪಾಠದಲ್ಲಂತೂ ಆತ್ಮಕೋಮಲ ಚಿತ್ತಸ್ಯ ಅಂತೆ ಇದೆ. ಹೀಗಾಗಿ ಯಾರನ್ನೂ ತೆಗೆದುಕೊಳ್ಳೋದಕ್ಕೆ ಅವಕಾಶ ಇಲ್ಲ. ಇನ್ನು ಇನ್ನೊಂದು ಪಾಠವನ್ನು ಇಟ್ಕೊಂಡಾಗಲೂ ಕೂಡ ಅಸ್ಮಾಕಂ ಅಂತ ಹೇಳಿ ಅಸ್ಮತ್ ಅನ್ನೋ ಶಬ್ದಕ್ಕೆ ವ್ಯಾಖ್ಯಾನವನ್ನು ಬರೆದದ್ದು ತೋರಿಸಿಕೊಡ್ತಾರೆ. ಇರಲಿ, ಅಲ್ಲಿ ಏನಿದೆ, ಎಲ್ಲ ಸಜ್ಜನರನ್ನು ತೆಗೆದುಕೊಳ್ಳಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಮೊದಲನೇ ಶ್ಲೋಕದಲ್ಲಿ ಮನಃಶಬ್ದಕ್ಕೆ ಎಲ್ಲ ಅಧಿಕಾರಿಗಳನ್ನು ಸಜ್ಜನರನ್ನು ತೆಗೆದುಕೊಂಡದ್ದು ಯಾತಕ್ಕಾಗಿ ಹೇಳಿ, ನಾರಾಯಣಾಚಾರ್ಯರು ಹೇಳಿದ್ದಾರೆ ಅಂತನ್ನೋದಕ್ಕಾಗಿ ತೆಗೆದುಕೊಂಡಿದ್ದೇವೆ. ಅದೇ ರೀತಿಯಾಗಿ ಆಯಾಸಮಸ್ಮನ್ ಮೃದು ಮಾನಸಸ್ಯ ಅಂತನ್ನುವಲ್ಲಿ ನಾವು ಎಲ್ಲ ಸಜ್ಜನರನ್ನು ತೆಗೆದುಕೊಳ್ಳಬೇಕೋ ಬೇಡವೋ ಅನ್ನುವ ಪ್ರಶ್ನೆ ಬಂದಾಗ ಯಾರಿಗೆ ನಾವು ಶರಣು ಹೋಗಬೇಕು? ನಾರಾಯಣಾಚಾರ್ಯರಿಗೆ ಶರಣು ಹೋಗಬೇಕು, ಹೌದಾ? ವ್ಯಾಖ್ಯಾನತೋ ವಿಶೇಷ ಪ್ರತಿಪತ್ತಿ. ಎಲ್ಲೇ ಅನ್ಯತರ ಅನ್ಯತಮ ಯಾವುದನ್ನು ತೆಗೆದುಕೊಳ್ಳಬೇಕು ಅಂತನ್ನುವ ಪ್ರಶ್ನೆ ಬಂದಾಗ, ಅಂದರೆ ಅಸ್ಮನ್ಮೃದುಮಾನಸಸ್ಯ ಅಂತನ್ನುವಲ್ಲಿ ಅಸ್ಮತ್ ಶಬ್ದದಿಂದ ಯಾರನ್ನ ಕೇವಲ ವಾದಿರಾಜರನ್ನು ತೆಗೆದುಕೊಳ್ಳಬೇಕೋ, ವಾದಿರಾಜರಿಂದ ಸಹಿತರಾದ ಸಕಲ ಸಜ್ಜನರನ್ನು ತೆಗೆದುಕೊಳ್ಳಬೇಕು ಅಂತನ್ನುವ ಪ್ರಶ್ನೆ ಬಂದಾಗ ವಿಶೇಷ ಪ್ರತಿಪತ್ತಿ ಅಂದರೆ ನಾವು ವ್ಯಾಖ್ಯಾನದಿಂದಲೇನೆ ಅನ್ಯತರಾದ್ಯರ್ಥರೂಪಸ್ಯ ವಿಶೇಷಸ್ಯ ಅನ್ಯತರಾದ್ಯರ್ಥರೂಪಸ್ಯ ಈ ಅರ್ಥವನ್ನೇ ತೆಗೆದುಕೊಳ್ಳಬೇಕು ಅಂತನ್ನುವ ನಿರ್ಣಯವನ್ನು ಹೇಗೆ ಮಾಡಿಕೊಳ್ಳಬೇಕು? ವ್ಯಾಖ್ಯಾನತಃ ಅಂತನ್ನುವುದಕ್ಕೆ ಶಿಷ್ಟಕೃತರಾದ ಶಿಷ್ಟರು ಮಾಡಿದ ವ್ಯಾಖ್ಯಾನದಿಂದ ಆ ನಿಶ್ಚಯವನ್ನು ಮಾಡಿಕೊಳ್ಳಬೇಕು, ಹೌದಾ? ಹಾಗಿದ್ದರೆ ಈ ಮೂರನೇ ಶ್ಲೋಕಕ್ಕೆ ವ್ಯಾಖ್ಯಾನ ಮಾಡಿದವರು ಯಾರು? ನಾರಾಯಣಾಚಾರ್ಯರು. ನಾರಾಯಣಾಚಾರ್ಯರು ಈ ಒಂದು ವ್ಯಾಖ್ಯಾನದಲ್ಲಿ ಎಲ್ಲಿಯಾದರೂ ಸಜ್ಜನರನ್ನು ತೆಗೆದುಕೊಳ್ಳಬೇಕು, ಆಯಾಸಮಸ್ಮನ್ ಮೃದುಮಾನಸಸ್ಯ ಅಂತನ್ನುವಲ್ಲಿ ಅಸ್ಮತ್ ಶಬ್ದದಿಂದ ಸಜ್ಜನರನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿದ್ದಾರೆಯಾ? ಒಂದು ಸಲ ನೋಡಿಬಿಡಿ, ಓದಿಯೂ ಬಿಡುತ್ತೇನೆ. ಇದಾನೀಂ ಆದಿಗುರುಂ ಶ್ರೀಮಧ್ವಾಚಾರ್ಯಂ ಪ್ರಾರ್ಥಯತೆ ಆಜನ್ಮೇತಿ ಆಜನ್ಮಭೂಮೇಃ ಜನ್ಮಭೂಮಿಂ ಆರಭ್ಯ ಆಂಗ್ ಮರ್ಯಾದಾಭಿವಿಧ್ಯೋಃ ಇತ್ಯತ್ರ ವಿಭಾಷಾನುವೃತ್ತೇಃ ನ ಸಮಾಸಃ ಅಖಿಲೇಷು ತೀರ್ಥೇಷು ತದ್ವರ್ಣನಭಾರಂ ತೇಷಾಂ ತೀರ್ಥಾನಾಂ ಸ್ತುತಿಃ ತತ್ರ ಯೋ ಭಾರಃ ಆಗ್ರಹಃ ತಂ ಅತಿಬಹುಲಪ್ರಮೇಯವರ್ಣನೆ ಆಗ್ರಹಸ್ಯ ಅಬೋಧಾದಿನಾ ಮಧ್ಯೆ ಮಧ್ಯೆ ಆಯಾಸಹೇತುತ್ವಾದ್ ಭಾರಃ ಇತ್ಯುಕ್ತಂ. ಊಢ್ವಾ ಧೃತ್ವಾ ಅಟತಃ ಸಂಚರತಃ ಕ್ರಮೇಣ ತಾನಿ ಸರ್ವಾಣಿ ತೀರ್ಥಾನಿ ಅನುಚಿಂತಯತಃ ಇತ್ಯರ್ಥಃ.
ಅಸ್ಮನ್ಮೃದುಮಾನಸಸ್ಯ ಆತ್ಮಕೋಮಲಚಿತ್ತಸ್ಯ ಭಾರ ಅಸಹಿಷ್ಣುತ್ವಾದಿದ್ಯೋತನಾಯ ಮೃದ್ವಿತಿ ವಿಶೇಷಣಂ ಸ್ತೋತುಂ ಅಸಮರ್ಥ ಮನಸಃ ಇತ್ಯರ್ಥಃ. ಆಯಾಸಂ ಕಥಂ ಸ್ತೋತುಂ ಮಮ ಶಕ್ತಿರ್ಭವಿಷ್ಯತಿ ಇತಿ ಚಿಂತಾಲಕ್ಷಣಂ ಖೇದಂ ಮಧ್ವರೂಪೀ ಮಧ್ವಾಚಾರ್ಯಾತ್ಮಕಃ ವಾಯುಃ ಮುಹುಃ ಪದೇ ಪದೇ ಕೃಂತತು ಭಿಂದ್ಯಾ ಭಾರತೀಪತಿತ್ವಾತ್ ಜ್ಞಾನಬಲಪೂರ್ಣತ್ವಾಚ್ಚ ಸ್ತೋತುಂ ಶಕ್ತಿಂ ದತ್ವಾ ಚಿಂತಾಂ ಪರಿಹರತು ಇತ್ಯರ್ಥಃ. ಕೃತಿಛೇದನೆ ಇತಿ ಧಾತೋಃ ಪ್ರಾರ್ಥನಾಯಾಂ ಲೋಟ್ ಯಥಾ ಶಿರಃ ನಿಹಿತಭಾರಸ್ಯ ಅಧ್ವನಿ ಸಂಚರತಃ ಪುರುಷಸ್ಯ ಖೇದಂ ವಾಯುಃ ಪರಿಹರತಿ ತಥಾ ಪದೇ ಪದೇ ಅಬೋಧಾದಿಜನಿತ ಮನಸ್ತಾಪಂ ಪ್ರಬುದ್ಧ ಶಿರೋಮಣಿಃ ಮಧ್ವರೂಪಿ ವಾಯುಃ ಪರಿಹರೇದಿತಿ ಭಾವಃ. ಉಪಮಾ ಅಲಂಕಾರಃ. ಇಂದ್ರವಜ್ರ ವಜ್ರಾವೃತ್ತಂ ಸ್ಯಾದಿಂದ್ರವಜ್ರ ಯದಿತೌ ಜಗೌಗಃ ಇತಿ ಇಷ್ಟು ವ್ಯಾಖ್ಯಾನವನ್ನು ನಾರಾಯಣಾಚಾರ್ಯರು ಬರೆದಿದ್ದಾರೆ. ಇಲ್ಲಿ ಎಲ್ಲಿಯಾದರೂ ಕೂಡ ನಾರಾಯಣಾಚಾರ್ಯರು ಸಜ್ಜನರನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿದ್ದಾರಾ? ಈ ವಾಕ್ಯಗಳನ್ನು ನೋಡಿ, ನಿಮ್ಮ ಹತ್ತಿರ ಇರುವಂತಹ ವಿದ್ವಾಂಸರಿಗೆ ಹೋಗಿ ಕೇಳಿ, ಇಲ್ಲಿ ಎಲ್ಲಾದರೂ ಸಜ್ಜನರ ಪ್ರಸಕ್ತಿ ಇದೆಯಾ? ಆಯಾಸ ಗ್ರಂಥಕಾರ ಯಾರು? ವಾದಿರಾಜ ಗುರು ಸಾರ್ವಭೌಮರು. ಆಯಾಸ ಪರಿಹಾರ ಆಗಬೇಕು ಅಂತ ಕೇಳಿಕೊಂಡದ್ದು ಯಾರಿಗೆ? ತಮಗೆ ಆಯಾಸ ಪರಿಹಾರವಾಗಲಿ ಅಂತ. ನಾಗೇಂದ್ರಾಚಾರ್ಯರ ಪಕ್ಷಕ್ಕೆ ಹೋದರೂ ಅವರು ವಾದಿರಾಜ ಗುರು ಸಾರ್ವಭೌಮರನ್ನ ಬಿಟ್ಟು ಕೇವಲ ಸಜ್ಜನರನ್ನು ತೆಗೆದುಕೊಳ್ಳೋದು ಅಂತ ಅವರು ಹೇಳೋದಿಲ್ಲ. ಹಾಗಿದ್ದರೆ ವಾದಿರಾಜ ಗುರು ಸಾರ್ವಭೌಮರಿಗೆ ಆಯಾಸಾದಿಗಳನ್ನು ಹೇಳಬೇಕು. ಆಯಾಸಾದಿಗಳನ್ನು ಹೇಳಿ ಏನು ಮಾಡ್ತಾರೆ? ವಿಡಂಬನೆ ಅಂತ ಹೇಳ್ತಾರೆ. ಆ ವಿಡಂಬನೆ ಅಂತನ್ನೋದು ಯಾರು ಹೇಳಬೇಕು ನಮಗೆ? ನಾರಾಯಣಾಚಾರ್ಯ ಹೇಳಬೇಕಲ್ಲ. ನಾರಾಯಣಾಚಾರ್ಯರು ಎಲ್ಲಾದರೂ ವಿಡಂಬನೆ ಅಂತ ಹೇಳಿದ್ದಾರೆ ಈ ವ್ಯಾಖ್ಯಾನದಲ್ಲಿ? ಇಲ್ಲಿ ಬಿಟ್ಬಿಡಿ, ಅವರು ಮಾಡಿದ ಯಾವ ವ್ಯಾಖ್ಯಾನದಲ್ಲೂ ಕೂಡ ವಾದಿರಾಜ ಗುರು ಸಾರ್ವಭೌಮರು ತಮಗೆ ಆಯಾಸಾದಿಗಳನ್ನು ಹೇಳಿಕೊಂಡಾಗ ಅಲ್ಲಿ ಆ ವಿಡಂಬನೆ ಅಂತನೂ ಒಂದೇ ಒಂದು ಶಬ್ದ ಆಡಿದ್ದು ಕಾಣೋದಿಲ್ಲ. ಹಾಗಿದ್ದರೆ ತೀರ್ಥ ಪ್ರಬಂಧ, ಯುಕ್ತಿಮಲ್ಲಿಕಾದಿ ಗ್ರಂಥಗಳಿಗೆ ಅವರ ಸಾಕ್ಷಾತ್ ಶಿಷ್ಯರು, ಪೂರ್ವಾಶ್ರಮದ ಅನುಜರು ಹೇಳಿದ ಅರ್ಥಗಳನ್ನು ನಾವು ತಿಳಿದುಕೊಳ್ಳಬೇಕಾ, ಅಥವಾ ಅರ್ಧ ಗುರುಕುಲವಾಸ ಮುಗಿಸಿ ಮಾತು ಮಾತಿಗೆ ನನಗೆ ಗುರುಕುಲಕ್ಕೆ ಹೋಗು ಅಂತ ಹೇಳುವ ಗುರುಮಠವನ್ನು ತ್ಯಾಗ ಮಾಡಿದ ಎಲ್ಲ ಸಜ್ಜನರನ್ನು ನಿಂದೆ ಮಾಡುವಂತಹ ಈ ನಾಗೇಂದ್ರಾಚಾರ್ಯರು ಮಾಡುವಂತಹ ವ್ಯಾಖ್ಯಾನವನ್ನು ಸರಿಯಾದ ಅರ್ಥ ತಿಳಿಸಿಕೊಡ್ತಾ ಇದೆ ಅಂತ ಹೇಳಬೇಕಾ? ಇಲ್ಲಿ ನಾರಾಯಣಾಚಾರ್ಯರ ಹೆಸರಿನಿಂದ ತಮ್ಮದೇ ಆದಂತಹ ಅರ್ಥಗಳನ್ನು ತುರುಕಿ ಸಜ್ಜನರಿಗೆ ಮಾರ್ಗ ತಪ್ಪಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮೊದಲಿನಿಂದಲೂ ಮಾರ್ಗವನ್ನು ತಪ್ಪಿಸುವ ಕೆಲಸವನ್ನೇ ಅವರು ಮಾಡೋದು. ಸನ್ಮಾರ್ಗದಲ್ಲಿ ಸಜ್ಜನರು ಇರೋದು ಸೇರೋದಿಲ್ಲ, ಸಮಾಜದಲ್ಲಿ ಶಾಂತಿ ಇರುವುದು ಅವರಿಗೆ ಸೇರೋದಿಲ್ಲ. ವ್ಯಾಖ್ಯಾನವನ್ನು ಮಾಡಬೇಕು ಅಂತಾದರೆ, ಅದರ ಅರ್ಥವನ್ನು ತಿಳಿಸಬೇಕು ಅಂತಾದರೆ ಅಲ್ಲಿ ಹೇಳಿದ ವಾದಿರಾಜ ಗುರು ಸಾರ್ವಭೌಮರ ಶಿಷ್ಯರು ಹೇಳಿದ ಮಾತುಗಳನ್ನು ಹೇಳಬೇಕು. ನಿಮ್ಮ ಮಾತುಗಳನ್ನು ಹೇಳಿ ಅದಕ್ಕೆ ಸಮರ್ಥನೆ ಮಾಡಿದರೆ ನಡೆಯೋದಿಲ್ಲ. ಇನ್ನು ಸೂತ್ರದಲ್ಲಿ ಹೇಳಿದ್ದು ತಂತ್ರದೀಪಿಕಾದಲ್ಲಿ ಮತ್ತೊಂದು ಕಡೆ ತೆಗೆದುಕೊಳ್ಳಬೇಕು ಅಂತ ಹೇಳಿದ್ದಾರೆ. ಅದು ರಾಯರು ಹೇಳಿದಂತಹ ವ್ಯಾಖ್ಯಾನ. ರಾಯರು ಹೇಳಿದ್ದನ್ನು ನೀನು ಇಲ್ಲಿ ನೀವು ತೆಗೆದುಕೊಂಡು ಬರೋದಕ್ಕೆ ಅದು ಪ್ರಮಾಣ ಅಲ್ಲ, ದೃಷ್ಟಾಂತವಾಗಿ ಕೊಟ್ಟಿದ್ದೀರಿ. ಅಲ್ಲಿ ಒಂದು ತೆಗೆದುಕೊಂಡಿದ್ದಿದೆ, ಹಾಗಿಲ್ಲಿ ತೆಗೆದುಕೊಳ್ಳಬೇಕು ಅಂತ. ನಿಜ, ನಾವು ಒಂದು ಕಡೆಗೆ ಹೇಳಿದಂತಹ ಸಿದ್ಧಾಂತವನ್ನು ಮತ್ತೊಂದು ಕಡೆಗೆ ಬಳಸುವುದು, ಆ ವ್ಯಾಖ್ಯಾನವನ್ನು ತೆಗೆದುಕೊಳ್ಳುವುದು ನಮಗೆ ಎಲ್ಲ ಕಡೆ ಕಂಡಿದೆ. ಇದರ ಬಗ್ಗೆ ನನಗೆ ವಾದ ಇಲ್ಲ. ಅದನ್ನು ಹೇಳಬೇಕಾದವರು ಯಾರು? ಯಾರು ಈ ಶಬ್ದಕ್ಕೆ ಈ ಅರ್ಥವನ್ನು ತೆಗೆದುಕೊಳ್ಳಬೇಕು ಅಂತ ತಿಳಿಸ್ಬೇಕು? ನಾಗೇಂದ್ರಾಚಾರ್ಯ ತಿಳಿಸ್ಬೇಕಾ, ನಾರಾಯಣಾಚಾರ್ಯ ತಿಳಿಸ್ಬೇಕಾ? ನಾವು ಕೇಳಿದ ಪ್ರಶ್ನೆ ಏನು? ನಾರಾಯಣಾಚಾರ್ಯರು ಇಲ್ಲಿ ಎಲ್ಲಿಯಾದರೂ ಹೇಳಿದ್ದಾರಾ? ಇಲ್ಲಿ ಎಲ್ಲೂ ಹೇಳಿಲ್ಲ. ಇಲ್ಲಿ ನಾಗೇಂದ್ರಾಚಾರ್ಯರು ತಮ್ಮ ಬುದ್ಧಿಯಿಂದ ಮೊದಲನೇ ಶ್ಲೋಕದಲ್ಲಿ ಇದ್ದದ್ದನ್ನು ತಂದು ಸೇರಿಸಿ ಜನರಿಗೆ ಹಾದಿ ತಪ್ಪಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡಿ, ಒಂದು ಸಲ ಹಾದಿ ತಪ್ಪಿಸ್ಬೋದು, ಎರಡು ಸಲ ಹಾದಿ ತಪ್ಪಿಸ್ಬೋದು, ಆದರೆ ಪ್ರತಿ ಸಲ ಹಾದಿ ತಪ್ಪೋದಕ್ಕೆ ಇವರ್ಯಾರೂ ಅವಿವೇಕಿಗಳಲ್ಲ. ಎಲ್ಲ ಸಜ್ಜನರ ಸಮುದಾಯಕ್ಕೆ ದೇವರು ಮನಸ್ಸಿನಲ್ಲಿ ಇದ್ದು ಪ್ರೇರಣೆಯನ್ನು ಮಾಡ್ತಾನೆ. ಯಾವುದನ್ನು ಸ್ವೀಕಾರ ಮಾಡಬೇಕು, ಯಾವುದನ್ನು ಯಾವ ಅರ್ಥವನ್ನು ಸ್ವೀಕಾರ ಮಾಡಬಾರದು, ಇದನ್ನು ತಿಳಿಸುವ ಕೆಲಸ ನಮಗೆ ಹೇಳುವಂಥವರು ಬೇರೆ ಇದ್ದಾರೆ. ಟಿಪ್ಪಣಿಕಾರ ಮಾತಿಗೆ ಗೌರವ ಇದೆ. ಅವರು ತೆಗೆದುಕೊಳ್ಳಬೇಕು ಅಂತ ಹೇಳಿದ್ದಾರೆ, ತೆಗೆದುಕೊಂಡಿದ್ದೇವೆ. ಮೂರನೇ ಶ್ಲೋಕದಲ್ಲಿ ಹೇಳಿಲ್ಲ, ತೆಗೆದುಕೊಳ್ಳೋದಿಲ್ಲ. ಇದರ ಮಧ್ಯದಲ್ಲಿ ನಿಮ್ಮ ಕಾರಭಾರ ಏನು? ವ್ಯಾಖ್ಯಾನದಲ್ಲಿ ಏನಿದೆ ಅದನ್ನು ತಿಳಿಸುವ ಪ್ರಯತ್ನ ಮಾಡಬೇಕೇ ಹೊರತು ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಒಂದು ಕಡೆಗೆ ದೃಷ್ಟಾಂತ ಕೊಟ್ಟು ಪ್ರಮಾಣ ಅಲ್ಲ, ಒಂದು ಕಡೆಗೆ ತೆಗೆದುಕೊಂಡದ್ದಿದೆ, ಇಲ್ಲಿ ತೆಗೆದುಕೊಳ್ಳಿ ಅಂತ ಹೇಳುವ ಅಧಿಕಾರ ಇರೋದು ಯಾರಿಗೆ? ಅದು ನಿಮಗಿದೆಯಾ, ನಾರಾಯಣಾಚಾರ್ಯರಿಗಿದೆಯಾ? ನಾರಾಯಣಾಚಾರ್ಯರಿಗೆ ಅಧಿಕಾರ ಇದೆ ಅಂತನ್ನುವುದು ಎಲ್ಲ ವಿದ್ವಾಂಸರು ಒಪ್ಪುವಂತಹ ಮಾತು. ಆದರೆ ನಾರಾಯಣಾಚಾರ್ಯರು ಇಲ್ಲಿ ಆತ್ಮಕೋಮಲ ಚಿತ್ತಸ್ಯ ಅಂತ ಹೇಳಿದ್ದಾರೆ. ಅಸ್ಮಾಕಂ ಅಂತ ಇಟ್ಟುಕೊಂಡ್ರೂ ಕೂಡ ಮುಂದಿನ ವಾಕ್ಯವನ್ನು ನೀವು ಹಿಡಿಯೋದಕ್ಕೆ ತಯಾರಿಲ್ಲ. ಮಮ ಶಕ್ತಿರ ಭವಿಷ್ಯತಿ ಕಥಂ ಸ್ತೋತುಂ ಮಮ ಶಕ್ತಿರ್ ಭವಿಷ್ಯತಿ ಇತಿ ಚಿಂತಾಲಕ್ಷಣಂ ಖೇದಂ. ಇಲ್ಲಿ ಮಮ ಅನ್ನುವ ಶಬ್ದವನ್ನು ಆಡಿದ್ದಾರಲ್ಲ ನಾರಾಯಣಾಚಾರ್ಯರು, ಆ ಶಬ್ದವನ್ನು ಯಾಕೆ ಬಿಡ್ತಾ ಇದ್ದೀರಿ? ನೀವು ಆ ಶಬ್ದವನ್ನು ಬಿಡೋದಕ್ಕೆ ಕಾರಣ ಏನು ಗೊತ್ತಾ? ನಿಮಗೆ ಆಗ್ರಹ ಇದೆ. ವಾದಿರಾಜರ ರುಜುತ್ವವಾದಿಗಳು ನೀವೇನಿದ್ದೀರಲ್ಲ, ನಿಜವಾಗಿಯೂ ವಾದಿರಾಜರ ದ್ರೋಹವನ್ನು ಮಾಡ್ತಾ ಇದ್ದದ್ದು ನೀವು. ವಾದಿರಾಜರ ಮಾತುಗಳಿಗೆ ಅವರು ಏನು ಅರ್ಥವನ್ನು ತಿಳಿಸಿದ್ದಾರೆ ಅಂತನ್ನೋದನ್ನು ತಿಳಿಸಿಕೊಡೋದಕ್ಕೆ ನೀವು ಮುಂದೆ ಹೊರಡ್ತಾ ಇಲ್ಲ. ಅಷ್ಟೇ ಅಲ್ಲ, ಅವರು ಶಿಷ್ಯರು ಬರೆದಂತಹ ಅರ್ಥಗಳನ್ನು ಕೂಡ ತಿರುಚಿ ತಿರುಚಿ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದೀರಲ್ಲ. ನಿಜವಾದ ವಾದಿರಾಜ ಗುರುಸಾರ್ವಭೌಮರ ದ್ರೋಹಿಗಳು ಯಾರು ಅಂತನ್ನೋದನ್ನು ಸಜ್ಜನ ಸಮುದಾಯ ನೀವೆಲ್ಲ ಅರ್ಥ ಮಾಡಿಕೊಳ್ಳಬೇಕು. ವಾದಿರಾಜರ ಗ್ರಂಥವನ್ನು ಇದ್ದದ್ದಿದ್ದ ಹಾಗೆ ನಿರೂಪಣೆ ಮಾಡೋದಕ್ಕೆ ಇವರು ಯಾರೂ ಸಿದ್ಧರಿಲ್ಲ. ಆ ಮಾತಾಡಿದರೆ ಅವರು ತಮ್ಮಲ್ಲಿ ಹೇಳಿದ ರುಜುತ್ವ ಬಾಧಕವಾದಂತಹ ಅಂಶಗಳನ್ನು ಮೇಲಿಂದ ಮೇಲೆ ಅದು ವಿಡಂಬನೆ ನಾಟಕ ಅಂತ ಹೇಳ್ತಾರೆ. ಅಂತಹ ನೂರಾರು ವಾಕ್ಯಗಳು ವಾದಿರಾಜ ಗುರು ಸಾರ್ವಭೌಮರ ಗ್ರಂಥದಲ್ಲಿ ನಮಗೆ ನೋಡೋದಕ್ಕೆ ಸಿಗ್ತದೆ. ಎಲ್ಲವೂ ವಿಡಂಬನೆ ವಿಡಂಬನೆ ಅಂತಾದರೆ ತತ್ವಜ್ಞಾನ ಕೊಡುವ ಗ್ರಂಥದಲ್ಲಿ ಇಲ್ಲದೇ ಇರುವಂತಹ ವಿಷಯಗಳನ್ನು ಬರೆದಂತಹ ವಾದಿರಾಜರು ದೋಷಿಗಳು ಅಂತನ್ನುವ ಅರ್ಥದಲ್ಲಿ ಮಾತನಾಡ್ತಾರೆ. ಅವ್ರು ಹೇಳಿದ್ದು ಸರಿಯಲ್ಲ, ಅವ್ರು ಹೇಳಿದ್ದ ಹಾಗೆ ಒಪ್ಪಬೇಡಿ ಅಂದರೆ ಅರ್ಥ ಏನು? ವಾದಿರಾಜರು ಸರಿಯಾಗಿ ಬರದಿಲ್ಲ ಅಂತ ಹೇಳಿದ ಹಾಗೆ ಅಲ್ವೇ? ಹಾಗಿದ್ದರೆ ವಾದಿರಾಜರಿಗೇನೇ ದೋಷವನ್ನು ಕೊಡುವಂತಹ ರುಜುತ್ವವಾದಿಗಳು ವಾದಿರಾಜರ ದ್ರೋಹಿಗಳು, ಅಥವಾ ವಾದಿರಾಜರು ಅವರ ಶಿಷ್ಯರು ಬರೆದಂತಹ ವ್ಯಾಖ್ಯಾನವನ್ನು ಯಥಾವತ್ತಾಗಿ ಹೇಗಿದೆಯೋ ಹಾಗೇ ಸಜ್ಜನ ಸಮುದಾಯದ ಮುಂದೆ ಇಡುವಂತಹ ರುಜುತ್ವ ವಿರೋಧಿಗಳು ವಾದಿರಾಜರ ದ್ರೋಹಿಗಳು. ಇದನ್ನು ನೀವು ನಿರ್ಣಯ ಮಾಡಿ. ಇದು ಅವರು ಯಾವ ಕಾಲಕ್ಕೂ ರುಜುತ್ವವನ್ನು ಬಿಡೋದಿಲ್ಲ. ಎಲ್ಲಿವರೆಗೆ ಅವರಿಗೆ ಅದರಿಂದ ಒಳ್ಳೆಯ ಗೌರವ ಸಿಗ್ತದೆ ಅಥವಾ ಮಹತ್ವ ಸಿಗ್ತದೆ, ಅವರಿಗೆ ಸಿಗಬೇಕಾದ ಪ್ರಯೋಜನಗಳು ಸಿಗ್ತವೆ, ಅಲ್ಲಿವರೆಗೆ ಇದರ ಬಗ್ಗೆ ಏನೂ ಮಾತಾಡೋದಿಲ್ಲ ಅವರು. ಅವರಿಗೇನಿದೆ, ಪ್ರಯೋಜನ ಸಿಗೋದು ನಿಂತು ಅಂದರೆ ತಣ್ಣಗೆ ಆಗ್ತಾರೆ. ಆದರೆ ಸಜ್ಜನ ಸಮುದಾಯ ಇದರ ಬಗ್ಗೆ ತಿಳಿದುಕೊಳ್ಳಬೇಕು. ವಾದಿರಾಜ ಗುರು ಸಾರ್ವಭೌಮರಾಗಲಿ ಅವರ ಶಿಷ್ಯರಾಗಲಿ ಹೇಳಿದ್ದನ್ನು ನಮಗೆ ತಿಳಿಸಿಕೊಡಿ ಅಂತ ಅವರ ಎದುರಿಗೆ ಹೋಗಿ ಕೇಳಿ, ಆಗೇನು ಹೇಳ್ತಾರ ನೋಡೋಣ. ಯಾವುದೋ ಬ್ರಹ್ಮಸೂತ್ರದ ಮಾತನ್ನು ತೆಗೆದುಕೊಂಡು ನಾವು ಕುಯುಕ್ತಿ ಅಂತ ಕರೆದೇ ಇಲ್ಲ. ಇಲ್ಲಿ ವ್ಯಾಖ್ಯಾನತೋ ವಿಶೇಷ ಪ್ರತಿಪತ್ತಿ ಅಂತನ್ನುವ ಪರಿಭಾಷೆಂದು ಶೇಖರ, ಇದು ಸರ್ವಸಮ್ಮತವಾದಂತಹ ವಿಷಯ. ವ್ಯಾಖ್ಯಾನದಿಂದಲೇನೆ, ಅದು ಯಾರ ವ್ಯಾಖ್ಯಾನ? ಶಿಷ್ಟರು ಮಾಡಿದ ವ್ಯಾಖ್ಯಾನ, ನಾಗೇಂದ್ರಾಚಾರ್ಯಂಥವರು ಮಾಡಿದ ವ್ಯಾಖ್ಯಾನ ಅಲ್ಲ. ಶಿಷ್ಟರು ಮಾಡಿದ ವ್ಯಾಖ್ಯಾನದಿಂದ ನಾವು ವಿಶೇಷ ಪ್ರತಿಪತ್ತಿಯನ್ನು ಮಾಡಿಕೊಳ್ಳಬೇಕು ಅಂತ ಹೇಳಿದ್ದಾರೆ. ಅದೇ ಪ್ರಕಾರವಾಗಿ ಅರ್ಥವನ್ನು ತಿಳಿಸಿದ್ದೇನೆ. ಅವರು ಗೊಂದಲವನ್ನು ಮೂಡಿಸ್ತಾ ಇರ್ತಾರೆ. ನಿಮ್ಮ ಹತ್ತಿರ ಸಜ್ಜನ ಸಮುದಾಯಕ್ಕೆ ಹೇಳ್ತೇನೆ, ನಿಮ್ಮ ಹತ್ತಿರ ಇರುವ ವಿದ್ವಾಂಸರಿಗೆ ಹೋಗಿ ಕೇಳಿ, ಈ ಎರಡೂ ವಿಡಿಯೋಗಳನ್ನು ತೋರಿಸಿ, ಪುಸ್ತಕಗಳನ್ನು ಅವರಿಗೆ ತೋರಿಸಿ, ಅಥವಾ ವಿದ್ವಾಂಸರ ಹತ್ರ ಪುಸ್ತಕಗಳಿರ್ತದೆ, ಅದನ್ನು ತೆಗೆದು ಕೇಳಿ ಅವರಿಗೆ ಯಾವ ಅರ್ಥ ನಾರಾಯಣಾಚಾರ್ಯರಿಗೆ ಸಮ್ಮತವಾದದ್ದು ಅಂತ. ನಾನು ಹೇಳೋದಲ್ಲ, ನನಗೆ ಆಗ್ರಹದಂತೆ ಇಟ್ಕೊಳ್ಳಿ. ಆದರೆ ಎಲ್ಲ ವಿದ್ವಾಂಸರಿಗೂ ಆಗ್ರಹ ಇದೆ ಅಂತ ಹೇಳಿಕ್ಕೆ ಅವಕಾಶ ಇರೋದಿಲ್ಲ. ಪ್ರಾಮಾಣಿಕವಾಗಿ ಹೇಳುವಂತಹ ವ್ಯಕ್ತಿ ನಾರಾಯಣಾಚಾರ್ಯರು. ಇಲ್ಲಿ ಅಸ್ಮನ್ ಮೃದುಮಾನಸಸ್ಯ ಅಂತನ್ನುವಲ್ಲಿ ಸಜ್ಜನ ವರ್ಗವನ್ನು ಸರ್ವಥಾ ತೆಗೆದುಕೊಂಡಿಲ್ಲ. ಅದಕ್ಕೆ ಪ್ರಮಾಣ ಏನು ಅಂತಂದರೆ, ಅಲ್ಲೇ ಮುಂದೆ ಮಮ ಶಕ್ತಿ ಅಂತನ್ನುವುದಾಗಿ ಏಕವಚನದ ಪ್ರಯೋಗವನ್ನು ನಾರಾಯಣಾಚಾರ್ಯ ಮಾಡಿದ್ದಾರೆ. ಆ ವಾಕ್ಯಕ್ಕೆ ಕೈ ಹಚ್ಚುವ ಧೈರ್ಯವೂ ಕೂಡ ನಾಗೇಂದ್ರಾಚಾರ್ಯರಿಗೆ ಇಲ್ಲ ಅನ್ನೋದರ ಮೇಲೆ ಎಷ್ಟು ದುರ್ಬಲವಾಗಿ ವಾದವನ್ನು ಮಂಡಿಸ್ತಾ ಇದ್ದಾರೆ ಅಂತನ್ನೋದು ಗೊತ್ತಾಗ್ತದೆ. ಅವರಿಗೆ ರುಜುತ್ವದ ವಿಷಯದಲ್ಲಿ ಪ್ರಮಾಣ ಕೊಡೋದಂತೂ ದೂರ ಉಳಿತು. ಈಗ ಅವ್ರದ್ದು ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಗೊತ್ತಾ? ಅಲ್ಲಿರುವಂತಹ ಪೂರ್ವೋತ್ತರ ಶ್ಲೋಕಗಳಿಗೆ ವ್ಯಾಖ್ಯಾನ ಅರ್ಥವನ್ನೇ ಹೇಗೆ ಮಾಡಿಕೊಳ್ಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಗೊಂದಲದಲ್ಲಿ ಇದ್ದಾರೆ ಅವರು. ಯಾರಾದರೂ ಜೊತೆಗಿರುವಂತಹ ವಿದ್ವಾಂಸರಿಗೆ ಹೋಗಿ ಕೇಳಿಕೊಳ್ಳಿ. ಇಲ್ಲಿ ಆ ತರಹದ ಅರ್ಥವನ್ನು ಯಾವ ಕಾಲಕ್ಕೂ ಮಾಡಲಿಕ್ಕೆ ಬರೋದಿಲ್ಲ. ಬ್ರಹ್ಮಸೂತ್ರಗಳಿಗೆ ವಿರೋಧವನ್ನು ನಾನು ಮಾಡಿದ್ದಲ್ಲ. ಪ್ರಮಾಣವನ್ನು ಕೊಡಲಿಕ್ಕೆ ಬಹಳ ದೂರ ಹೋಗುವ ಕಾರಣ ಇಲ್ಲ. ನಾರಾಯಣಾಚಾರ್ಯರೇ ಪ್ರಮಾಣವನ್ನು ಕೊಟ್ಟಿದ್ದಾರೆ, ಅದನ್ನೇ ಯಥಾವತ್ತಾಗಿ ವಿವರಣೆಯನ್ನು ಕೊಟ್ಟಿದ್ದೇನೆ. ಸಜ್ಜನರೇ, ನೀವು ಇದರ ಅರ್ಥವನ್ನು ನಿರ್ಣಯ ಮಾಡಿಕೊಳ್ಳಿ. ಇದರಲ್ಲಿ ವಿವಾದ ಮಾಡುವಂತಹ ಅಂಶಗಳೇ ಇಲ್ಲ. ಚರವಿತ ಚರವಣ ಮತ್ತದನ್ನೇ ಅದನ್ನೇ ಹೇಳ್ತಾರೆ. ಕಥಂ ಮಮ ಶಕ್ತಿರ್ ಭವಿಷ್ಯತಿ ಸ್ತೋತುಂ ಮಮ ಶಕ್ತಿರ್ ಭವಿಷ್ಯತಿ ಎನ್ನುವಲ್ಲಿ ಮಮ ಅಂತನ್ನುವುದಕ್ಕೆ ಏನು ಅರ್ಥವನ್ನು ಹೇಳ್ತಾರೆ? ಅದಕ್ಕೆ ಅದನ್ನು ಇಟ್ಕೊಂಡೇನೆ ನಾವು ಅಸ್ಮನ್ ಮೃದುಮಾನಸಸ್ಯ ಅನ್ನುವ ಆ ಶ್ಲೋಕಕ್ಕೆ, ಆ ಶಬ್ದಕ್ಕೆ ಅರ್ಥವನ್ನು ಮಾಡಿಕೊಳ್ಳಬೇಕು ಅಂತನ್ನುವುದೇ ನಾರಾಯಣಾಚಾರ್ಯರ ಅಭಿಪ್ರಾಯ ಅಂತ ನಾವೆಲ್ಲ ಸಜ್ಜನರು ತಿಳಿಯೋಣ. ಶ್ರೀಕೃಷ್ಣ ಅರ್ಪಣಮಸ್ತು.